ನಮಸ್ತೆ ಅಮ್ಮ, ತಮ್ಮ ಹೆಸರು?
ನಮ್ಮ ಹೆಸರು ಗೀತಾ ರೀ.
ಓಕೆ, ಎಲ್ಲಿಂದ ಬಂದಿರೋದು ತಾವು?
ನಾವು ದೊಡ್ಡಬಳ್ಳಾಪುರದಿಂದ ಬಂದಿದ್ದೀವಿ.
ಹಾಂ, ಏನು ಸಮಸ್ಯೆ ಇತ್ತಮ್ಮ ತಮಗೆ?
ನಮಗೆ ಮಂಡಿ ನೋವು ತ್ರಾಸ ಭಾಳ ಇತ್ತು ರೀ ನಮಗೆ.
ಓಕೆ.
ಮೂರು ವರ್ಷದಿಂದ ಭಾಳ ತ್ರಾಸ ಅನುಭವಿಸಿದ್ದೀನಿ ರೀ ನಾನು.
ಓಕೆ.
ವಾಶ್ರೂಮ್ಗೆ ಹೋಗೋಕೆ, ರಿಸರ್ಚ್ಗೆ ಹೋಗೋಕೆ ಭಾಳ ತ್ರಾಸ ಆಕಿತ್ತು ರೀ. ಕಣ್ಣಾಗ ನೀರು ಬರ್ತಿದ್ರು ನಂಗೆ ಹೋಗ್ಬೇಕಾರೆ. ಆಮೇಲೆ ಒಂದ್ಸಲ ಗುರೂಜಿ ವಿಡಿಯೋ ನೋಡ್ಕೇಸ ನಮ್ಮ ಯಜಮಾನ್ ಕರ್ಕೊಂಡು ಬಂದಿದ್ದೀನಿ ರೀ.
ಈ ಮುಂಚೆ ಎಲ್ಲೆಲ್ಲಿ ತೋರಿಸಿದ್ರಿ?
ಸುಖಶಾಂತಿ ಹಾಸ್ಪಿಟ್ಲ್ ಅಂತ ಹೇಳಿ ಗೋಕಾಕ್ ತೋರಿಸಿದ್ದೆ ರೀ.
ಓಕೆ.
ಆಮ್ಯಾಗ ರಾಮದೇವ್ದಾಗ ನಮ್ಮ ಊರಾಗು.
ಎಲ್ಲೂ ಕಡಿಮೆ ಆಗಿಲ್ಲ?
ಎಲ್ಲಿ ಕಡಿಮೆ ಆಗಲಿಲ್ಲ ರೀ ನನಗೆ.
ಇಲ್ಲಿಗೆ ಬಂದಮೇಲೆ ಈಗ ಹೇಗೆ ಅನಿಸ್ತಿದೆ?
ಇಲ್ಲಿ ಬಂದಾಗ ಪರವಾಗಿಲ್ಲ ರೀ ನನಗೆ.
ಎಷ್ಟು ಪರ್ಸೆಂಟ್ ಇದನ್ನಾಗಿದೆ?
ಮೂರುವರೆ ಕೆ ಜಿ ಇಳಿದಿದ್ದೇನೆ ರೀ.
ಅಲ್ಲಮ್ಮ, ನಿಮಗೆ ಕಾ ಇದು ಕಾಲು ನೋವು?
ಹ್ಞೂ ಕಾಲು ನೋವು ಆರಾಮಾಗಿದೆ ರೀ.
ಒಳ್ಳೇದು ಅನಿಸಿದೆ ಒಟ್ಟು ಇವಾಗ. ಎಷ್ಟು ತಿಂಗಳಿಂದ ತೋರಿಸ್ತಾ ಇದ್ದೀರಿ?
ಹಾಂ, ಒಳ್ಳೇದು. ಈಗ ಇಪ್ಪತ್ತೊಂದು ದಿನ ಅಡ್ಮಿಟ್ ಇದ್ದೆ ರೀ. ಈಗ ಒಟ್ಟು ಒಂದು ತಿಂಗ್ಳು ಆಯ್ತು ನಂಗೆ ತೋರಿಸ್ರಿ ಒಟ್ಟು ರೀ.
ಪಂಚಕರ್ಮ ಟ್ರೀಟ್ಮೆಂಟ್ ಮಾಡಿಸಿದ್ದೀರಿ?
ಹಾಂ, ಪಂಚಕರ್ಮ.
ಎಲ್ಲ ಹುಷಾರಾಗಿದೆ ಇವಾಗ?
ಹಾಂ, ಹುಷಾರಾಗಿದೆ ರೀ. ಈಗ ಕಾಲು ನೋವ್ದು ಏನು ಸಮಸ್ಯೆ ಇಲ್ಲ ರೀ. ಒಂಚೂರು ಅಷ್ಟೇ ಇದಾಗಿದೆ. ಮೆಡಿಸಿನ್ಸ್ ತೊಗೊಂಡ್ರೆ ಅದು ಆರಾಮಾಗತ್ತೆ ಅಂತ ಹೇಳಿದಾರೆ ರೀ.
ಹ್ಞೂ.
ಆದ್ರೆ ಮೊದ್ಲಿನಷ್ಟು ಏನೂ ತ್ರಾಸಿಲ್ಲ ನನಗೆ. ಏಳೋದು, ಕುಂದ್ರೋದು, ವಾಶ್ರೂಮ್ಗೆ ಹೋಗೋದು ಇದೆಲ್ಲ ಏನೂ ತ್ರಾಸಿಲ್ಲ ರೀ ನನಗೆ.
ಹ್ಞೂ.
ಯೋಗ ಮಾಡ್ತಿದ್ದೀನಿ ರೀ. ಬಿ ಪಿನೂ ಕಂಟ್ರೋಲಿಗೆ ಬಂದಿದೆ. ಇಲ್ಲೇನು ತೋರಿಸ್ಕ್ಯಾಸ ಭಯ ಪಡುವಂಥದ್ದು ಏನಿಲ್ಲ. ತೋರಿಸ್ರಿ, ಏನು ಚಿಕಿತ್ಸೆ ಇದ್ ಏನು ಸಮಸ್ಯೆ ಇದ್ದರೂ ಆರಾಮಾಗುತ್ತೆ ರೀ ನಮ್ಗೆ.